ಸ್ವಲ್ಪ ಬರುತ್ತೆ.
ಹ್ಮ್ ಫುಲ್ ಅದ್ರದ್ದೇ ಅದ. ಭಾಳ ದಿವಸ ಆಗಿತ್ತು ಈ movie ಗೆ ಬರ್ಬೇಕಂತ ಹೇಳಿ. ಶ್ರೇಯಸ್ಸನ್ ಭಾಳ ಕಾಯಶಿತ್ತು, ಅದಕ್ಕೆ ಎಕ್ಸಾಮ್ ಆಗೋಣ ಹೋಗಮ್ಮ ಅಂತೇಳಿ ಬಿಟ್ಟಿದ್ರು ಅವರಪ್ಪ. ಅದ್ರ
Unboxing.
Hi everyone, welcome back to the new vlog. So ಇದು ನಿನ್ನಿದೇ ಕಂಟಿನ್ಯೂಷನ್ ವ್ಲಾಗ್ ಅದ. ನಿನ್ನೆ ಮುಗಿದ ತಕ್ಷಣ ಮತ್ತೆ ಶುರು ಮಾಡೀನಿ ವ್ಲಾಗ್ ಅವಾಗೆ. ಯಾಕಂದ್ರೆ ಬೆಳಗ್ಗೆ ಎದ್ದ ಮೇಲೆ ನಾಳೆಗೆ ನನಗೆ ಭಾಳ ಭಾಳಷ್ಟು ಕೆಲಸ ಅವ. ಸ್ಕೂಲಿಗೆ ಹೋಗ್ಬೇಕು, ಮಗಳು ಸ್ಕೂಲಿಗೆ ಹೋಗಿ ಬರಬೇಕು, ಆಮೇಲೆ ಮಮ್ಮಿ ಮನೆಗೆ ಹೋಗ್ಬೇಕು, ಇನ್ನೊಂದು ಸ್ವಲ್ಪ ಏನೇನೋ ಮಾಡೋದದ. ಸೊ ಹಾಗಾಗಿ ಕೆಲಸ ಭಾಳ ಇರೋದ್ರಿಂದ ಸೊ ಇವತ್ತೇ ಸ್ಟಾರ್ಟ್ ಮಾಡೀನಿ. ಯಾಕಂತ ಇನ್ನೊಂದು ರೀಸನ್ ಅದ. ಸೊ ಮಕ್ಕಳಿಗೆ ಸ್ಪೆಷಲಿ ಶ್ರೇಯಸ್ಸಿಗೆ ಬೋರ್ ಆಗ್ಲಾಗತ್ತದಂತ. ಸೊ ಏನಾರ ತಿನ್ಬೇಕು ಅನ್ಸ್ಲಾಗತ್ತದಂತ, ಎಲ್ಲೂ ಹೊರಗಡೆ ಹೋಗಲ್ಲಾಗ್ಯಾನ, ಸೊ ಅದು ಬೋರ್ ಆಗ್ಲಾಗತ್ತಂತ. ಸೊ ಹಾಗಾಗಿ ಅವನಿಗೆ ಏನಾದರೂ ಸ್ಪೆಷಲ್ ಮಾಡಿಕೊಡ್ಬೇಕು ಅಂಥೇಳಿ ಮಾಡ್ಲಾಗತ್ತೀನಿ. ಸ್ಪೆಷಲ್ ಅಂದ್ರೆ ಏನಿಲ್ಲ, ಚಾಕ್ಲೇಟ್ ಕೇಕ್ ಮಾಡ್ಬೇಕಂತ ಅಂದ್ಕೊಂಡೀನಿ. ಸೊ ಚಲೋ ಚಾಕ್ಲೇಟ್ ಕೇಕ್ ಮಾಡೋಣ್ರಿ ಮಕ್ಕಳ ಸಲುವಾಗಿ. ಸೊ ಸಮ್ಮರ್ ಹಾಲಿಡೇಸ್ ಅವಲ್ಲ, ಸೊ ಬೋರ್ ಆಗದೆ ಮಕ್ಕಳಿಗೆ. ಏನಾದರೂ ಇಂಥವೆಲ್ಲ ಬೇಡ್ತಾರ, ಸೊ ಮಾಡಿಕೊಡ್ಲೇಬೇಕು ನಾವು ತಾಯಂದ್ರೆ ಅಷ್ಟೇ. ಇನ್ನೊಂದು ಪ್ರಾಬ್ಲಮ್ ಏನದ ಅಂದ್ರೆ, ಅದು ರಿಂಗ್ ಲೈಟ್ ಒಳಗೆ ತಂದಂದ್ರೆ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ, ಟ್ರೈಪಾಡ್ ತಂದಂದ್ರೆ. ಸೊ ಹಾಗಾಗಿ ಇಲ್ಲೇ ಇಡಬೇಕು ಅಂದ್ರೆ ಲೈಟಿಂಗ್ ಇದು ಬರಲ್ಲ. ಸೊ ಹಾಗಾಗಿ ವಿಡಿಯೋ ನನ್ನ ಕಿಚನ್ನಂದು ಅಷ್ಟು ಸರಿ ಬರಲ್ಲ. ಸೊ ಹಾಗಾಗಿ ಪ್ಲೀಸ್ ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀರಂತ ಅಂದ್ಕೊಂಡು ನೀವೇ. ಸೊ ಫಸ್ಟಿಗೆ ಶುಗರ್ ಸಕ್ಕರೆ ಬೀಸ್ಕೊಂಡು ಸ್ವಲ್ಪ ಹಾಗೆ ಅಡುಗೆನೂ ನಡೆದ್ರಿ ನಂದು, ಯಾಕೆ ಟೈಮ್ ಆಗ್ತದಲ್ಲ ರಾತ್ರಿ. ಸೊ ಇದೇ ಮಾಡ್ಕೋತ ಕುಂತಂದ್ರೆ ಊಟಕ್ಕೆ ಲೇಟ್ ಆಗ್ತದ. ಹಂಗಾಗಿ ಎರಡೂ ಮಾಡ್ಬೇಕು, ಅದನ್ನು ಮಾಡಬೇಕು ಇದನ್ನು ಮಾಡಬೇಕು. ಇನ್ನೊಂದೇನಂದ್ರೆ ಸಿಕ್ಕಾಪಟ್ಟೆ ಶೆಕೆ ಅದ ಅಂತ ನೋಡ್ರಿ ಊರ ಕಡೆ. ಗುಲ್ಬರ್ಗದಾಗ ಫಾರ್ಟಿ ನೈನ್ ಡಿಗ್ರಿ ಅದಂತ ಬಿಸಿಲ. ಹೆಂಗಿರ್ತಾರ ಬಂದ್ರ ಅನ್ನಿಸ್ತು. ಭಾಳ ತನ ಆಯ್ತು ಹೊರಗೆ ಹೋಗಿ, ಈಗ ಬಂದ್ರ ಅನ್ನಿಸ್ತು. ಫಾರ್ಟಿ ನೈನ್ ಡಿಗ್ರಿ ಅದಂತ, ಹೊರಗೆ ಎಲ್ಲಿ ಬರೋಕ್ಕಾಗಲ್ಲಾಗ್ಯದಂತ. ಏನು ಮುಟ್ಟಿದ್ರು ಬಿಸಿ ಅಂತ ಮನ್ಯಾಗ, ಅಂದ್ರೆ ಅಷ್ಟು ಝಳ ಅಷ್ಟು ಬಿಸಿಲದಂತ. ಸೊ ಹೆಂಗೆ ತಾಳಗತ್ತಾರೋ ಗೊತ್ತಿಲ್ಲ. ಓವನ್ ಭಾಳ ದಿವಸ ಆಗಿತ್ತು ನೋಡ್ರಿ, ಕ್ಲೀನೇ ಮಾಡಿರಲಿಲ್ಲ. ಒಳಗಿಂದೆಲ್ಲ ಇದಾಗ್ಯದ ಅದು ಸ್ವಲ್ಪ. ಹಂಗಂಥೇಳಿ ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕಂಥೇಳಿ ನಿಂಬೆ ಹಣ್ಣು ಇದು ಮಾಡೀನಿ. ಸೊ ಇದು ನಿಂಬೆ ಹಣ್ಣು ಇದ್ರಾಗ ಇಟ್ಟಿದ್ದೆ ನೋಡ್ರಿ, ಒಂದು ಟೆನ್ ಟೆನ್ ಅಲ್ಲ ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ಇಟ್ಟೀನಿ. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಇನ್ನೊಂದು ಏನಂದ್ರೆ ಹಿಂಗೆ ಆಲಕ್ಕೆ ರೀಸನ, ನಾವು ಗುಜರಾತ್ನಾಗ ಸಮುದ್ರ ದಂಡೆಗಿದ್ದೇವು ಅಂದ್ರೆ ಒಂದು ಕಿಲೋಮೀಟ್ರ್ ಅಷ್ಟೇ ಇತ್ತು ನಮ್ಮ ಮನೇಲಿಂದ. ಅದಕ್ಕೆ ಸಾಮಾನು ಭಾಳ ಹಾಳಾಗ್ಯಾವ, ಅದ್ರ ಸಂಗಟ ಇದನ್ನು ಹಾಳಾಗ್ಯದ. ಶ್ರೇಯಸ್ ಮಕ್ಕೊಂಡ ನಂಗೆ ನೋಡಿ, ಯಾಕೆ ಮಕ್ಕೊಂಡಿದ್ದ?
ಬೋರ್
ಬೋರೆಲ್ಲ ಆತದ ಅಂತ ಹಿಂಗೆ ಮಕ್ಕೊಂಡ. ಹಿಂಗೆ ಮಕ್ಕೊಂಡ್ರೆ ಬೋರೆಲ್ಲ ಹೋಗ್ಬಿಡ್ತದ.
ಏನ್ ಮಾಡ್ಲಿ ಮತ್ತೆ?
ಸೊ ಯಾರ್ಯಾರಿಗೆ ಬೋರೆಲ್ಲ ಆಗ್ತದ ಹಿಂಗೆ ಮಕ್ಕೊಂಡ್ಬಿಡ್ರಿ, ಎಲ್ಲ ಹೋಗ್ಬಿಡ್ತದ ನೋಡ್ರಿ ಬೋರೆಲ್ಲ.
ಏನು ಚೆನ್ನಾಗಿಲ್ಲ, ಮಾಡಕ್ಕೇನು ಕೆಲಸ ಇಲ್ಲ, ಹೊರಗೆ ಹೋಗಕ್ ಜಾಗ ಇಲ್ಲ,
ಮಾಡಕ್ ಕೆಲಸ ಭಾಳವ, ನೀ ನೀ ಕೇಳು, ನಾ ಹೇಳ್ತಿರ್ತೀನಿ. ಕೆಲಸ ಭಾಳವ ಮಾಡ್ಲಕ್ಕ. ಚಲೋ ಮಾಡಿ ನಡಿ, ವಾರ್ಡ್ರೋಬ್ ಕ್ಲೀನ್ ಮಾಡಿ ನಡಿ.
ಹೋಗಕ್ಕೇನು ಜಾಗ ಇಲ್ಲ.
ಓ ಭಾಳ ದಿವ್ಸ ಆಗಿತ್ತು ಇದು ಮಾಡಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ನಾವು ಮೊದ್ಲಿದ್ದು ಇಲ್ಲೂ ಭಾಳ ರೇರಾಗಿ ಯೂಸ್ ಮಾಡ್ತೀನಿ ನಾ ಓವನ, ಜಾಸ್ತಿ ಯೂಸ್ ಮಾಡಲ್ಲ. ಮೊದ್ಲಿದ್ದ ಮನ್ಯಾಗ ಏನಿತ್ತು, ಇದ್ರದ್ದು ಬೋರ್ಡೇ ಇರಲಿಲ್ಲ. ಅಂದ್ರೆ ಇದ್ರದ್ದು ಪ್ಲಗ್ ಹಚ್ಚಕ್ಕೆ ದೊಡ್ಡದಿರ್ತದಲ್ಲ ಪಿನ್ನ, ಸೊ ಹಾಗಾಗಿ ಅಲ್ಲಿ ಆ ಬೋರ್ಡ್ ಇರಲಿಲ್ಲ ಅಲ್ಲಿ, ಹಾಗಾಗಿ ನಾ ಯೂಸೇ ಮಾಡಿರಲಿಲ್ಲ, ಅಷ್ಟೇ ಇಟ್ಟಿದ್ದ. ಹಾಗಾಗಿ ಎಲ್ಲ ತುಕ್ಕು ಹಿಡ್ದು ಹೋದಂಗೆ ಆಗ್ಯದ, ಜಂಗಟ್ಟಂಗೆ ಆಗ್ಯದ. ಇದೆಲ್ಲ ಈಗ ಕ್ಲೀನ್ ಮಾಡಿ ಆಮೇಲೆ ಇದ್ರಾಗ ಮಾಡಬೇಕು. ಸೊ ಇಷ್ಟ್ರ ಮಟ್ಟಿಗೆ ಕ್ಲೀನ್ ಆಯ್ತು ನೋಡ್ರಿ. ಅದು ಎದ್ರಿಂದ ಹಂಗಾಗ್ಯದ, ಸ್ವಲ್ಪ ಬೇರೆ ಬಟ್ಟೆ ತೊಗೊಂಡು ಒರೆಸ್ಬೇಕು. ಇಷ್ಟು ಕ್ಲೀನ್ ಆಯ್ತು ಈಗ, ಒಂದೇ ಸರ್ತಿ ಹೋಗಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಈಗ ಇನ್ನ ಅದ ನೋಡ್ರಿ ಇಲ್ಲೆಲ್ಲ, ಒಂದೇ ಸರ್ತಿ ಹೋಗಲ್ಲಾಗ್ಯದ ಅದು. ಸ್ವಲ್ಪ ಹೋಗ್ತಾ ಹೋಗ್ತಾ ನಾಳೆ ಮತ್ತೆ ಇವತ್ತು ಇಷ್ಟ ಆಗ್ಯದ, ನಾಳೆ ಮತ್ತೆ ಮಾಡ್ಬೇಕು ನಾ ಅಂದಾಗ ಇದಾಗ್ತದ. ಸೊ ನಿಂಬೆ ಹಣ್ಣು ಇಟ್ರೆ ಹೋತದ ಪೂರಾ ಅಂತಂದರು, ಬಟ್ ಸೊ ನಿಂಬೆ ಹಣ್ಣಿಂದ ಏನು ಹೋಲಿಲ್ಲ ಅದು ಪೂರಾ. ಸೊ ಸ್ಕ್ರಬ್ಬರ್ ತೊಗೊಂಡು ತಿಕ್ಕದ. ಸೊ ಇದನ್ನು ಇಷ್ಟು ಕ್ಲೀನ್ ಆಗ್ಯದ. ಸ್ಕ್ರಬ್ಬರ್ ತೊಗೊಂಡು ತಿಕ್ಕದಾಗ ಒಂದು ಸ್ವಲ್ಪ ಹೋಯ್ತು, ಇನ್ನು ರಸ್ಟ್ ಹಿಡ್ದಲ್ಲ, ಸ್ವಲ್ಪ ಟೈಮ್ ತೊಗೋತದ ಅದು ಪೂರಾ ಹೋಗಿ ಕ್ಲೀನ್ ಆಗ್ಲಕ್ಕ. ನೋಡ್ಬೇಕು ನಾಳೆ ಏನು ಮತ್ತೆ ಏನರ ಡೇದಾಗ ತೊಗೊಂಡು ತಿಕ್ತೀನಿ. ಕತ್ತಲಾಗ್ಯದಲ್ಲ ಈಗ ಅಡುಗೆನೂ ಮಾಡೋದ. ಸೊ ಇದಕ್ಕೆ ತೆಕ್ಕಿ ಬಿದ್ದ ಅಂದ್ರೆ ಈಗ ಬಾಕಿ ಕೆಲಸ ಎಲ್ಲ ನಿಂದಿರ್ತದ. ಸೊ ಸ್ಲೋಲಿ ಸ್ಲೋಲಿ ಮಾಡೋಣ ಅಂಥೇಳಿ ಅದಾಗ ಅಷ್ಟೇ ಬಿಟ್ಟೆ ಈಗ ಸದ್ಯಕ್ಕೆ. ಇಷ್ಟ ಆಗ್ಯದ ಈಗ. ಸೊ ಇದು ಒಂದು ಬೌಲ್ ಸಕ್ಕರೆ ಹಾಕ್ಲಾಗತ್ತೀನಿ ನೋಡ್ರಿ. ಸೊ ಒಂದು ಮೈದಾ, ಯಾವಾಗಲೂ ಗೋಧಿ ಹಿಟ್ಟಿಂದ ಮಾಡ್ತೀನಿ ನಾ. ಸೊ ಇವತ್ತು ಮೈದಾದಿಂದ ಮಾಡ್ಬೇಕಂತ ಮೈದಾದಿಂದ ಮಾಡ್ಲಾಗತ್ತೀನಿ. ಒಂದು ಅರ್ಧ ಬೌಲ್ನಷ್ಟು, ಅರ್ಧ ಅದ ನೋಡ್ರಿ ಇದು, ಅರ್ಧ ಬೌಲ್ನಷ್ಟು ಕೋಕೋ ಪೌಡ್ರ. ಸೊ ಅರ್ಧ ಸ್ಪೂನ ಬೇಕಿಂಗ್ ಸೋಡಾ ಅದ ಇದು. ಒಂದು ಸ್ಪೂನ ಅಂದ್ರೆ ಟೀ ಸ್ಪೂನ್ ನೋಡ್ರಿ ಇವೆಲ್ಲ, ಟೀ ಸ್ಪೂನು ಬೇಕಿಂಗ್ ಪೌಡ್ರ. ಸೊ ಎಲ್ಲ ಸೇರಿ ಜರಡಿ ಹಿಡಿದು ಮಿಕ್ಸ್ ಮಾಡ್ಬೇಕು. ಇದಕ್ಕೆಲ್ಲ ಡ್ರೈ ಇಂಗ್ರೀಡಿಯೆಂಟ್ಸ್ ಇದೆಲ್ಲ ಎಲ್ಲ ಮಿಕ್ಸ್ ಮಾಡಬೇಕು. ಜರಡಿ ಹಿಡ್ಕೊಂಡಿನೆಲ್ಲ ಎಲ್ಲರಿಗೂ ಗೊತ್ತೇ ಇರ್ತದ, ಬಟ್ ನಾ ಮಾಡ್ಲಾಗತ್ತೀನಿ ಅಂತ ಹೇಳಿ ಶೇರ್ ಮಾಡ್ಲತ್ತೀನಿ ನಿಮ್ಮ ಜೊತೆ ಅಷ್ಟೇ. ಸೊ ಈಗ ವೆಟ್ ಇಂಗ್ರೀಡಿಯೆಂಟ್ಸ್ ಏನೇನು ಹಾಕ್ತೀನಂತ ತೋರಿಸ್ತೀನಿ. ಯಾವ್ದ್ರ ಕೋಕೋ ಪೌಡ್ರ್ ಹಾಕೊಂಡಿದ್ದ ಅದ್ರಾಗೆ ಹಾಲು ಹಾಕೊಂಡಿನಿ ನೋಡ್ರಿ. ಸೊ ಹಿಂಗೆ ಕಾಣಾಗತ್ತದ. ಸೊ ಒಂದು ಬೌಲ್ ಹಾಲು ತೊಗೊಂಡಿನ. ಹಾಲು ಕೆಲವೊಬ್ರು ಕಡಿಮೆ ಹಾಕ್ತಾರೆ, ಅರ್ಧ ಬೌಲೇ ಹಾಕ್ತಾರೆ, ಬಟ್ ನಾವು ಒಂದು ಬೌಲ್ ತೊಗೊಂಡಿನಿ ಮಕ್ಕಳ ಸಲುವಾಗಿ ಸ್ವಲ್ಪ ಹೆಲ್ದಿ ಅಂಥೇಳಿ. ಒಂದು ಬೌಲ್ಗಿಂತ ಸ್ವಲ್ಪ ಕಡಿಮೆ ಮೊಸರದ ಇದು. ಇಷ್ಟು ಆಯಿಲ, ವೆಜಿಟೇಬಲ್ ಆಯಿಲ.
ಬಟ್ರ್ ಇದ್ದರೆ ಎಷ್ಟು ಬಟ್ರನೂ ಹಾಕ್ಕೊಂಡಿರ್ತೀನಿ, ಬಟ್ ಬಟ್ರ ಖಾಲಿ ಆಗ್ಯದ ಮೇ ಬಿ, ತಂದಿಲ್ಲ ನಾನು ಈ ಸರ್ತಿ. ಸೊ ಅದ್ರ ಬದಲಿ ಸ್ವಲ್ಪ ತುಪ್ಪ ಹಾಕೋತೀನಿ ಇದ್ರಾಗ. ಸೊ ಒಂದಿಷ್ಟು ತುಪ್ಪ ತೊಗೊಂಡಿನಿ ನೋಡ್ರಿ, ಸ್ವಲ್ಪ ಅದ ತುಪ್ಪ, ಭಾಳ ಇಲ್ಲ, ಅರ್ಧ ಬೌಲ್ಗಿಂತ ಸ್ವಲ್ಪ ಕಡಿಮೆನೇ ಅದ. ಇಷ್ಟು ತುಪ್ಪನೂ ಇದ್ರಾಗ ಮಿಕ್ಸ್ ಮಾಡ್ಕೊಂಬಿಡಮು. ಸೊ ಲಾಸ್ಟಿಗೆ ವೆನಿಲಾ ಎಸೆನ್ಸ್ ತೊಗೊಂಡಿ ನೋಡ್ರಿ ಫ್ಲೇವರ್ ಸಲುವಾಗಿ. ಸೊ ಇಷ್ಟು ಅಂದ್ರೆ ಒಂದು ಕ್ಯಾಪ್ ಅದ ಇದು, ಜಾಸ್ತಿ ಏನು ಏನು ಬಿದ್ದಿಲ್ಲ, ಒಂದು ಕ್ಯಾಪ ವೆನಿಲಾ ಎಸೆನ್ಸ. ಸೊ ಎಲ್ಲ ಮಿಕ್ಸ್ ಮಾಡಿ ಈ ಡ್ರೈ ಇಂಗ್ರೀಡಿಯೆಂಟ್ ಏನು ತೊಗೊಂಡಿವಲ್ಲ ಇದ್ರಾಗೆಲ್ಲ ಕಲಸಿ ಆಮೇಲೆ ಒಂದು ಕೇಕ್ ಟಿನ್ ಅದ ನಮ್ಮಲ್ಲಿ, ಅದಕ್ಕೆ ಹಾಕಿ ಓವನ್ನಾಗ ಇಟ್ಬಿಡ್ತೀನಿ. ಸೊ ಈ ಥರ ಆಗ್ಬೇಕು ನೋಡ್ರಿ. ಆಮೇಲೆ ನಮಗೆ ಗರ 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 ಅಂತ ತಿಂದ ತಿರ್ಗಿಸಬಾರ್ದು ಇದಕ್ಕೆ. ಸೊ ಹಿಂಗೆ ತೊಗೊಂಡು ಹಿಂಗೆ ನಿಧಾನಕ್ಕೆ ಎಲ್ಲ ಗಂಟು ಉಳಿಲಾರ್ದಂಗೆ ಚಂದ ಹೋಗಿ ಕಲಸ್ಬೇಕು. ಇದಕ್ಕೆ ಎಲ್ಲ ಮಿಕ್ಸ್ ಆಗ್ಬೇಕು, ಗಂಟೆ ಗಂಟೆ ಇರಬಾರ್ದು ಒಳಗೆ. ಕೇಕ್ ಟಿನ್ನ ಡಸ್ಟಿಂಗ್ ಮಾಡ್ಕೊಂಡಿನಿ ನೋಡ್ರಿ, ಇದಕ್ಕೆ ಹಚ್ಚಿ ಇದೆಲ್ಲ ಅದಕ್ಕೆ ಹಾಕೋಬೇಕು. ಈ ಕನ್ಸಿಸ್ಟೆನ್ಸಿ ಇರಬೇಕು. ಭಾಳ ದಿವಸ ಆಯ್ತು ನಾನು ಕೇಕ್ ಮಾಡಿಲ್ಲ. ಬಟರ್ ಪೇಪರ್ ಅದೆಲ್ಲ ಅವ ನನ್ನ ಹತ್ರ ಕೇಕ್ ಮಾಡೋ ಐಟಮ, ಬಟ್ ಎಲ್ಲ ತೆಗೆದಿಟ್ಬಿಟ್ಟಿನಿ, ಏನೂ ಮಾಡೇ ಇಲ್ಲ ನಾನು ಭಾಳ ದಿವಸ ಆಯಿತು. ಈಗೆಲ್ಲ ತೆಗಿಬೇಕು, ಮಕ್ಕಳಿಗೆಲ್ಲ ಮಾಡಿಕೊಡ್ಬೇಕು ಈಗ ಹಾಲಿಡೇಸ್ನಾಗ. ಹ್ಞೂ ಈ ಥರ ಟ್ಯಾಪ್ ಮಾಡ್ಕೋಬೇಕು, ಯಾಕಂದ್ರೆ ಕೆಳಗೆಲ್ಲರಿ ಬಬಲ್ಸ್ ಇದ್ರೆ ಕರೆಕ್ಟಾಗಿ ಇದಾತದ ಹಿಟ್ ಇದು ಅಂಥೇಳಿ ಬ್ಯಾಟ್ರ್ ಅಂಥೇಳಿ ಕೇಕ್ ಬ್ಯಾಟ್ರು. ಸೊ ಚಲೋ ಇಡೋಣ. ಇದು ಏಳರಿಂದ ಎಂಟು ನಿಮಿಷ ಇಡ್ಬೇಕು ನೋಡ್ರಿ ಇದಕ್ಕೆ. ಹತ್ತು ನಿಮಿಷ ಅಂತ ಸೆಟ್ ಮಾಡಿ ನಾನು ಟೈಮ, ಬಟ್ ಇದು ನೋಡೋಣ ಎಂಟು ನಿಮಿಷ ಮಾಡಿ. ಸೊ ಹಾಲಾಗತ್ತದ ನೋಡ್ರಿ, ಕೇಕ್ ರೆಡಿ ಆಗತ್ತಾನೆ. ಈ ಕಡೆ ರೊಟ್ಟಿ ಮಾಡ್ಕೋತೀನಿ ನಾ. ಹೆಸರು ಕಾಳಿನ ಪಲ್ಯ ಮಾಡೀನಿ. ಶೆಕಿ ಭಾಳ ಅದಲ್ರಿ, ಹಂಗಂಥೇಳಿ ಹೆಸರು ಕಾಳಿನ ಪಲ್ಯ ಸ್ವಲ್ಪ ಹೆಸರು ತಂಪು ಅಂತಾರ. ಸೊ ಹಂಗಾಗಿ ಮಜ್ಜಿಗೆ ಸಾರು ಮಾಡ್ಲಾಗತ್ತೀನಿ. ಸ್ವಲ್ಪ ದೇಹಕ್ಕೆ ತಂಪು ಅಂಥೇಳಿ ಇವೆಲ್ಲ ಮಾಡ್ಲಾಗತ್ತೀನಿ. ದಿನಾಲು ಅದೇ ಅದೇ ಉಂಡು ಸಾಕಾಗ್ಯದ. ಹೆಸರು ಕಾಳು ಪಲ್ಯ, ಮಜ್ಜಿಗೆ ಸಾರು, ಅನ್ನ, ಆಮೇಲೆ ಜೋಳದ ರೊಟ್ಟಿ. ರೊಟ್ಟಿ ಅಂತೂ ಫಿಕ್ಸ್ ಇರ್ತದೆ. ಎರಡೇ ದಿವಸ ಮಾಡಲ್ಲ, ಯಾವಾಗಂದ್ರೆ ಮಂಡೇ ಮತ್ತು ಫ್ರೈಡೆ. ದೇವ್ರ ಹೆಸ್ರ ಮೇಲೆ ಇವೆರಡು ವಾರ ರೊಟ್ಟಿ ಮಾಡಲ್ಲ, ಚಪಾತಿ ಮಾಡಿರ್ತೀನಿ. ಸೊ ಬಾಕಿದೆಲ್ಲ ನನಗೆ ರೊಟ್ಟಿ ಬೇಕು. ನಮ್ಮ ಮನೆಯವ್ರ ಹೆಸರು ಹೇಳೋದೇನೋ, ನನಗೆ ರೊಟ್ಟಿ ಬೇಕು. ಯಾಕಂದ್ರೆ ಎಷ್ಟೇ ಅಲ್ಲಿ ಗುಲ್ಬರ್ಗದವ್ರಲ್ರಿ. ಸೊ ಹಾಗಾಗಿ ರೊಟ್ಟಿ ಉಣೋರು ಜೋಳದ ರೊಟ್ಟಿ. ಸೊ ರೊಟ್ಟಿ ಬೇಕೇ ಬೇಕು ನನಗೂ. ಈ ಥರ ಕಾಣ್ಲಾಗ್ತದೆ ನೋಡ್ರಿ. ಇದು ಆಗ್ಯದಿಲ್ಲ ಅಂತ ಒಂದ್ಸಲ ಚೆಕ್ ಮಾಡಮು. ಒಂದು ಸ್ವಲ್ಪ ಇದು ಆಗ್ಯದ, ಒಂದು ಸ್ವಲ್ಪ ಇಡ್ಬೇಕಾಗ್ತದೆ. ಇದು ಪೂರಾ ಕ್ಲೀನಾಗಿ ಬಂತು ನೈಫ್ ಅಂದ್ರೆ ಆಗ್ಯದಂತ ಅರ್ಥ. ಇನ್ನೊಂದು ಎರಡು, ಒಂದು ನಿಮಿಷ ಇಲ್ಲ ಎರಡು ನಿಮಿಷ ಇಡ್ಬೇಕಿದು ಅಷ್ಟೇ. ಸೊ ಈಗ ಮತ್ತೊಂದು ಸಲ ಚೆಕ್ ಮಾಡಮ್ರಿ. ಎರಡು ನಿಮಿಷ ಇಟ್ಟಿದ್ದೆನಾ, ಈಗ ಪರ್ಫೆಕ್ಟ್ ಆಗ್ಯದ ನೋಡ್ರಿ ಕೇಕ. ಸೊ ಸ್ವಲ್ಪ ಇದು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮೋಲ್ಡ್ ಬಿಡ್ತದೆ ಅದು, ಅಲ್ಲಿ ತನಕ ಬಿಡಲ್ಲ. So home made cake ready. So ರಾತ್ರಿ ಊಟಕ್ಕೆ ಇದೆಲ್ಲ ಮಾಡೀನಿ ನೋಡ್ರಿ. ಹೆಸರು ಕಾಳು ಪಲ್ಯ, ಪುಂಡಿ ಪಲ್ಯ, ಆಮೇಲೆ ಇದು ಟೊಮೆಟೊ ಚಟ್ನಿ, ಸಂಗಟಿ ಈರುಳ್ಳಿ, ಆಮೇಲೆ ಜೋಳದ ರೊಟ್ಟಿ. ರಾತ್ರಿ ಟಿ ವಿ ನೋಡ್ಕೋತ ಊಟ ಮಾಡಬಾರ್ದು ಅಂತಾರೆ, ಬಟ್ ನಮ್ಮ ಮನ್ಯಾಗ ಹೆಂಗಂದ್ರೆ ಕಾರ್ಟೂನ್ movie ಹಚ್ತಾರೆ, ಯಾವ್ದಾರ ಒಂದು ಕಾರ್ಟೂನ್ ಶೋ ನೋಡ್ಕೋತ ಊಟ ಮಾಡ್ತೀವಿ. ಸೊ ನೆಲದ ಮೇಲೆ ಕುಂತೆ ಊಟ ಮಾಡಿನೇ ರೂಢಿ ನಮಗೆ ಯಾವಾಗಲೂ. ಸೊ ಹಂಗಾಗಿ ನೆಲದ ಮೇಲೆ ಕೂತು ಊಟ ಮಾಡ್ತೀವಿ. ಸೊ ಹಿಂಗಾಗ್ಯದ ನೋಡ್ರಿ ಕೇಕ, ಸಾಫ್ಟ್ ಆಗಿತ್ತು ಅದೆಲ್ಲ. ಬಟ್ ಅಲ್ಲಿ ಏನು ಮಾಡಿರ್ತಾರಂದ್ರೆ ಕ್ರೀಮ್ಲಿಂದ ಮ್ಯಾಲೆಲ್ಲ ಹಚ್ಚಿರ್ತಾರಲ್ಲ, ಹಂಗಾಗಿ ಅದು ಬೇರೆನೇ ಕಾಣುತ್ತದೆ ಬೇಕ್ರಿ ಒಳಗೆ. ಬಟ್ ರಿಯಾಲಿಟಿ ಇದೇ ಇರ್ತದೆ. ಹ್ಞೂ ತೆಗೀರಪ್ಪ.
ಅನ್ಬಾಕ್ಸಿಂಗ್
ಮಕ್ಕಳು ಸ್ಕೂಲ್ ಬುಕ್ಸ್ ನೋಡ್ರಿ ಏಸವ ನೋಡ್ರಿ. ನಮಗೆ ಇರ್ಲಿಲ್ಲ ಓದೋತ್ತಿಗೆ, ಇವ್ರಿಗೆ ಇಷ್ಟು ಬುಕ್ಸ್ ಅವ ಹೆಂಗೆ
ಡ್ರಾಯಿಂಗ್ ಬುಕ್.
ಎತ್ತರ ಹೇಳಲಾಗ್ಯದ ಅದು ಬಾಕ್ಸ. ನಮ್ಮ ಮನೆಯವ್ರು ನಮ್ಮ ಮನೆಯವ್ರು ತರ್ಬೇಕಾದ್ರೇನೆ ಅಪ್ಪ ಅಂದ್ರೆ ಮ್ಯಾಲೆ ತರ್ಬೇಕಾದ್ರ, ಬಟ್ ಇವ್ ಮಕ್ಳು ಎಷ್ಟು ಹೊತ್ಕೊಂಡು ಹೋಗ್ಬೇಕು, ನಿಜಕ್ಕೂ ಬೇಜಾರಾಗ್ತದ.
ಇಮ್ಯಾಜಿನ್ ನಾವ್ ಹೆಂಗ್ ಹತ್ಕೊಂಡ್ ಹೋಗ್ತಿರ್ಬೇಕು.
Later.
ಅಮ್ಮ ಬಂದ್ ಬಂದ್ ತಗೊಂಡ್ ರಾತ್ರಿ ಮ್ಯಾಗಿ
ಇದು ಇದು ಸಮಿ ಮೇಲೆ ಕಟ್ಟಿರೋ ಹಾಡು.
ಹೊರಗಡೆ ಹೋಗ್ತಾ ಇದ್ದೀವಿ.
ತಿನ್ನುದಲ್ಲ. ನೆಕ್ಸ್ಟ್ ಡೇ ನೀವ್ ಹೇಳಿದ್ರಲ್ಲ ಹಂಗೆಲ್ಲ ನೋಡ್ಬೇಕು ಹೋಗಿ ಬರತ್ತಾ ಇಲ್ಲ ಅಂತೇಳಿ.
ಸಾಯಂಕಾಲ ಏಳು ಗಂಟೆ ಆಗ್ಯದ, ಅದಕ್ಕೆ ಹೊರಗೆ ಹೊಂಟೀವಿ. ಏನೋ ಭಾಳ ದಿವಸ ಆಗಿತ್ತು ಈ movie ಗೆ ಬರ್ಬೇಕಂತ ಹೇಳಿ. ಶ್ರೇಯಸ್ಸನ್ ಭಾಳ ಕಾಯಶಿತ್ತು, ಅದಕ್ಕೆ ಎಕ್ಸಾಮ್ ಆಗೋಣ ಹೋಗಮ್ಮ ಅಂತೇಳಿ ಬಿಟ್ಟಿದ್ರು ಅವರಪ್ಪ. ಆದ್ರೆ ಇವತ್ತು ಅವರು ಸ್ವಲ್ಪ ಕೆಲಸ ಇರೋದ್ರಿಂದ, ಮೀಟಿಂಗ್ ಇರೋದ್ರಿಂದ ಅವ್ರು ಬರಲಿಲ್ಲ. ಅವ್ರ ಬದ್ಲಿ ಶಶಿ ಬಂದಾನ ಇವತ್ತು ನಮ್ಮ ಜೊತೆ. ಸೊ ಈ ಸಿನಿಮಾ ಇವತ್ತು ಮಕ್ಳಿಗೆ ತೋರಿಸ್ಬೇಕಂತ ಕರ್ಕೊಂಬಂದೀವಿ. ಕಾರ್ಟೂನ್ movie ಅದ. ಚಲೋ, ಆಮೇಲೆ ಏನಾಗ್ತದ ಅಂತ ಆಮೇಲೆ.
J K J Jewellers, Jaipur.
Gold medal wave switch ಈಗ ಆನ್ ಆಫ್ ಮಾಡಿ touch free. Gold medal fans, ಸೆಕೆ ಎಷ್ಟೇ ಇರಲಿ ನಿಮ್ಮನ್ನಿರಿಸುತ್ತೆ ಕೂಲ್ ಅಲ್ವಾ? ಅಮೇಸಿಂಗ್.
ना रिश्तेदारों की प्रेजेंस और दूसरों को हमेशा खुद से।
ಇಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುಮ್ ಸ್ವಲ್ಪ ಸ್ವಲ್ಪ ಬರುತ್ತೆ.
ಹ್ಞೂ, ಫುಲ್ ಅದ್ರದ್ದೇ ಅದ.
ಫುಲ್ ಕಾಂಗೆ movie ತುಂಬಾ
ಚಲೋ ಆಯ್ತು movie, ಮಕ್ಳಿಗೆ ತೋರ್ಸಂಗದ. ಚೆನ್ನಾಗಿ ಅನಿಸ್ತಾ? ಹ್ಯಾಪಿ.
ಚೆನ್ನಾಗಿದೆ.
ಮಾತೇ ಆಡಲ್ಲ ಹುಡುಗಿ, ಎಲ್ಲಿ ಕರ್ಕೊಂಡ್ ಬಂದ್ರು ಅಲ್ಲ. ಸ್ಕೂಲಿನ ಸಂಗಟ ಹೋಗ್ತೀನಿ.
ಅದಕ್ಕೆ ಇಬ್ಬರೇ ಫ್ರೆಂಡ್ಸ್ ಇರಕ್ಕೆ.
ಆ ಸ್ಕೂಲ್ನಾಗ ಇಬ್ರೇ ಫ್ರೆಂಡ್ಸ್ ಚಂದನ ಅವರೇ ಕಾಲ್ ಮಾಡ್ತಾರಲ್ಲ. ನಗ್ತಾಳ ಶ್ರೇಯಸ್ ಮನ್ಯಾಗ್ರೆ.
ಹಾ, ನನ್ ಜೊತೆ ಇದ್ದಾಗಾರ ಸ್ವಲ್ಪ ನಗದು.
ಹೋಗಿ ಹೆಲ್ಪ್ ಮಾಡೋ ಮಾಮಗ, ನಿಂತು ನೋಡೋದಲ್ಲ. ಯಾರೇ ಇರಲಿ ಒಬ್ರು ಮಾಡ್ಲಾಕತ್ತಾರಂದ್ರೆ ಹೆಲ್ಪ್ ಮಾಡ್ಬೇಕು ಪಟ್ ಅಂತ ಹೋಗಿ. ದಿನ ಇದೊಂದು ದೊಡ್ಡ ಕೆಲಸ ನೋಡ್ರಿ, ಒಳಗಿನ ತೆಗಿಯೋದು ಮತ್ತು ಒಳಗಿಡೋದು, ಪಾರ್ಕ್ ಮಾಡೋದು ಒಳಗೆ ಗ್ಯಾರೇಜ್ನಾಗ. ಅದಕ್ಕೆ ಎಲ್ಲಿಗಾರ ಹೋಗೋದಂದ್ರೆ ಬೇಸರ ಮಾಡ್ಕೋತಾರೆ ಕಾರ್ ತೆಗಿಯೋರು ಇಡೋರು. ಹೋದಾಗೊಮ್ಮೆ ಬಂದಾಗೊಮ್ಮೆ ಇದೊಂದು ಕೆಲಸ. ಸೊ ಈಗ ಬಂದೇವು ನೋಡ್ರಿ ಮನೆಗೆ. ಸಿನಿಮಾ ನೋಡಿ ರಾತ್ರಿ ಹತ್ತಲಾಗತ್ತ ಟೈಮ್, ಪೌಣೆ ಹತ್ತಾಗ್ಯದ.
ಪೋಣೆ
ಮಕ್ಳ ಸಲುವಾಗಿ ಹೋಗಿದ್ದೆವು ಸಿನಿಮಾ ನೋಡ್ಲಕ್ಕ.
ಮಾ, ಇದು ಟೆನ್ ಫಾರ್ಟಿ ಫೈವ್, ಪೌಣೆ ಹತ್ತಾಗಿಲ್ಲ.
ಟೆ
ಟೆನ್ ಫಾರ್ಟಿ
ನೈನ್ ಫಾರ್ಟಿ ಫೈವ್.
ಹಾ, nine forty five, sorry.
ನನ್ನ ಮಗನಿಗೆ ಪೌಣೆ ಹತ್ತು, ಅವನಿಗೆ ಗೊತ್ತಾಗಲ್ಲ. ನೈನ್ ಫಾರ್ಟಿ ಫೈವ್ ಆಗ್ಯದಮ್ಮ, ಪೌಣೆ ಹತ್ತಲ್ಲ ಅಂತಾನ. ಸೊ ನಮ್ಮ ಕಡೆ ಪೌಣೆ ಹತ್ತು ಅಂತೀವಿ ನಾವು ನೈನ್ ಫಾರ್ಟಿ ಫೈವ್ಗೆ. ಗೊತ್ತಿಲ್ಲ ಮಗನೇ ನಿನಗೆ, ತಿಳ್ಕೊ. ಸೊ ಬಂದೀವಿ, ನೋಡಬೇಕು. ಪಾಪ್ಕಾರ್ನ್ ತಿಂದು ಬಂದಾರ ಅಲ್ಲೆಲ್ಲ, ಮತ್ತು ಈಗೇನು ತಿಂತಾರೋ ಗೊತ್ತಿಲ್ಲ. ಹಶು ಆಗ್ಯದಂದ್ರೆ
Big tummy. I want paneer butter masala and garlic naan with extra butter on it.
ಹಾಂ ಹೋಟೆಲ್ ಅಲ್ಲಿದು, ಮನಿ ಅದ ಇದು. So ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಮಕ್ಳಿಗೆ ಹಶುವಾಗಿತ್ತಂದ್ರೆ ಸ್ವಲ್ಪ ಏನಾರ ಊಟ ಮಾಡಿಸಿ ಮಲಗಿಸ್ತೀನಿ. ಮತ್ತು ನಾಳೆನೂ ಸ್ಕೂಲ್ ಅದ,
ನಾಳೆ ಹಾಲಿಡೇ ಇದೆ. ಏ
ಹಾಲಿಡೇ ಇಲ್ಲ, ನಾಳೆ ಸ್ಕೂಲ್ ಅದ. ಸೊ ನಾಳೆ ಬೆಳಗ್ಗೆ ಬೇಗ ಎಬ್ಬಿಸಿ ಕಳಿಸ್ಬೇಕು.
ಅವ್ನು ಹೋಗ್ಬೇಕ ಅಮ್ಮ ಅಮ್ಮ ಮಮ್ಮಿ.
ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.